ಓಂ ಶಾಂತಿ. ಸಂವಿಧಾನ ಯೂಟ್ಯೂಬ್ ಚಾನೆಲ್ನ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೂ ರಕ್ಷಾಬಂಧನ ಹಬ್ಬದ ಹಾರ್ದಿಕ ಶುಭಾಶಯಗಳು. ರಕ್ಷಾಬಂಧನ ಶುದ್ಧತೆ ಮತ್ತು ರಕ್ಷಣೆಯ ಪ್ರತೀಕವಾಗಿರುವಂತಹ ಹಬ್ಬ ಇದು. ಸಹೋದರ ಸಹೋದರಿಯ ಸಂಬಂಧದ ಒಂದು ಬಾಂಧವ್ಯದ ಏನು ಆಚರಣೆ ಅಥವಾ ಮಹತ್ವದ ದಿನವಾಗಿರುವಂತಹ ಹಬ್ಬ ಇದು. ಸೊ ಈ ರಕ್ಷಾಬಂಧನ ಹಬ್ಬವನ್ನ ಶ್ರಾವಣ ಮಾಸದ ಹುಣ್ಣಿಮೆಯ ದಿನದಂದು ಪ್ರತಿ ವರ್ಷ ಆಚರಣೆ ಮಾಡಲಾಗುತ್ತೆ. ಈ ರಕ್ಷಾಬಂಧನ ಹಬ್ಬ ಇದ್ರಲ್ಲಿ ಇದ್ರ ಇದ್ರದ್ದೇನಾದ್ರೂ ಇತಿಹಾಸ ಅಥವಾ ಪುರಾಣಗಳಲ್ಲಿ ಇದ್ರ ಬಗ್ಗೆ ಉಲ್ಲೇಖ ಇದೆಯಾ ಅಂತ ನೋಡೋದಾದ್ರೆ ಇದ್ರ ಬಗ್ಗೆ ಅನೇಕ ಕತೆಗಳಿದಾವೆ. ಇದು ಕೇವಲ ವರ್ತಮಾನದಲ್ಲಿ ಅಷ್ಟೇ ಅಲ್ಲ, ಹಿಂದಿನ ಕಾಲದಲ್ಲಿ ಕೂಡ ಇದ್ರ ಬಗ್ಗೆ ಆಚರಣೆ ಇತ್ತು ಅಂತ ಹೇಳ್ಬಿಟ್ಟು ಈ ಪುರಾಣಗಳ ಕತೆಗಳ ಮೂಲಕ ನಮ್ಗೆ ಗೊತ್ತಾಗುತ್ತೆ. ಸೊ ಅಂಥದ್ದೇ ಕೆಲವೊಂದು ಕತೆಗಳನ್ನ ಗಮನಿಸೋದಾದ್ರೆ, ಒಂದು ಸಮಯದಲ್ಲಿ ಶ್ರೀಕೃಷ್ಣ ಅವರು ಒಂದು ಸಭೆಯಲ್ಲಿ ಇರ್ತಾರೆ. ಆ ಸಭೆಯಲ್ಲಿ ಪಾಂಡವರು ಇದ್ದಾರೆ, ಕೌರವ ಕೌರವರು ಇದ್ದಾರೆ, ಶಿಶುಪಾಲವರು ಇದ್ದಾರೆ ಮತ್ತು ದ್ರೌಪದಿಯವರು ಇದ್ದಾರೆ. ಶಿಶುಪಾಲವರು ಆ ಸಂದರ್ಭದಲ್ಲಿ ಕೆಲವೊಂದು ಟೀಕೆಗಳನ್ನ ಮಾಡ್ತಾ ಸೊ ನಕಾರಾತ್ಮಕವಾಗಿ ಮಾತುಗಳನ್ನ ಆಡ್ತಿರ್ತಾರೆ. ಅವರನ್ನ ತಡೆಯೋದಕ್ಕೋಸ್ಕರ ಶ್ರೀಕೃಷ್ಣ ಅವರು ತಮ್ಮ ಸ್ವದರ್ಶನ ಚಕ್ರವನ್ನ ಉಪಯೋಗ ಮಾಡ್ಬಿಟ್ಟು ಅವರ ಸಂಹಾರವನ್ನ ಮಾಡ್ತಾರೆ. ಸೊ ತದನಂತರ ಆ ಸ್ವದರ್ಶನ ಚಕ್ರ ಬಂದು ಶ್ರೀಕೃಷ್ಣ ಅವರ ಕೈಗಳ ಕೈ ಬೆರಳಿನ ಮೇಲೆ ಕುಳಿತುಕೊಂಡಾಗ ಅದರ ಆ ಸಮಯದಲ್ಲಿ ಅವರ ಕೈ ಬೆರಳಿಗೆ ಗಾಯ ಆಗಿ ಕೈ ಬೆರಳಿನಿಂದ ರಕ್ತ ಬರ್ತಾ ಇರುತ್ತೆ. ಆ ಸಭೆಯಲ್ಲಿದ್ದವ್ರು ಯಾರು ಕೂಡ ಅದನ್ನ ಗಮನಿಸಿಲ್ಲ. ಆದ್ರೆ ದ್ರೌಪದಿಯವರು ಅದನ್ನ ಗಮನಿಸ್ಬಿಟ್ಟು ತಕ್ಷಣ ತಮ್ಮ ಸೀರೆಯ ಸೆರಗಿನಿಂದ ಸ್ವಲ್ಪ ಬಟ್ಟೆಯನ್ನ ಹರಿದ್ಬಿಟ್ಟು ಶ್ರೀಕೃಷ್ಣ ಅವರ ಕೈ ಬೆರಳಿಗೆ ಕಟ್ತಾರೆ. ಇದರಿಂದ ಭಾವುಕರಾದ ಶ್ರೀಕೃಷ್ಣ ಅವರು ದ್ರೌಪದಿ ಅವರಿಗೆ ಹೇಳ್ತಾರೆ, ಸೊ ಈ ನಿಮ್ಮ ಸಹಾಯವನ್ನ ನಾನು ಎಂದಿಗೂ ಕೂಡ ಮರೆಯೋದಿಲ್ಲ. ಭವಿಷ್ಯದಲ್ಲಿ ನಿಮ್ಗೆ ಯಾವಾಗ್ಲೇ ಕೂಡ ನನ್ನ ಅವಶ್ಯಕತೆ ಇದೆ ಅನಿಸಿದಾಗ ನನ್ನನ್ನು ಸ್ಮರಣೆ ಮಾಡಿ ಕರೆಯಿರಿ ಅಂತ ಹೇಳ್ತಾರೆ. ನಾನು ತಕ್ಷಣ ಅಲ್ಲಿ ನಿಮ್ಮ ರಕ್ಷಣೆಗಾಗಿ ಸಹಾಯಕ್ಕಾಗಿ ಇರ್ತೇನೆ ಅಂತ ಹೇಳ್ತಾರೆ, ವಚನವನ್ನ ಕೊಡ್ತಾರೆ. ಸೊ ಅದೇ ಅಂತದ್ದೇ ಒಂದು ಘಟನೆ ದ್ರೌಪದಿಯವರ ಜೀವನದಲ್ಲಿ ಘಟಿಸುತ್ತೆ. ದ್ರೌಪದಿ ವಸ್ತ್ರಾಭರಣ ಅಂತ ಹೇಳ್ಬಿಟ್ಟು ಆ ಘಟನೆಗೆ ನಾವೆಲ್ಲ ಹೇಳ್ತೇವೆ. ಸೊ ಆ ಸಂದರ್ಭದಲ್ಲಿ ಆ ಸಭೆಯಲ್ಲಿ ಎಲ್ಲಾ ದ್ರೌಪದಿಯವರ ಪತಿಯರು ಕೂಡ ಇದ್ರು, ಕೌರವರು ಇದ್ರು, ಮಹಾನ್ ಜ್ಞಾನಿಗಳು ಇದ್ರು, ಗುರುಗಳು ಕೂಡ ಇದ್ರು. ಎಲ್ಲರೂ ಕೂಡ ಆ ಸಂದರ್ಭದಲ್ಲಿ ದ್ರೌಪದಿಯವರಿಗೆ ಸಹಾಯ ಮಾಡೋದಕ್ಕಾಗಿ ಅಸಹಾಯಕರಾಗಿರ್ತಾರೆ. ಅಂತ ಸಂದರ್ಭದಲ್ಲಿ ದ್ರೌಪದಿಯವರು ಶ್ರೀಕೃಷ್ಣರವರನ್ನ ಸ್ಮರಣೆ ಮಾಡ್ತಾರೆ. ಆಗ ತಕ್ಷಣ ಶ್ರೀಕೃಷ್ಣ ಅವರು ಅಲ್ಲಿ ಬಂದು ಪ್ರತ್ಯಕ್ಷ ಆಗಿ ಆ ಅಕ್ಷಯ ಸೀರೆಯನ್ನ ಕೊಟ್ಟು ಅವರ ಗೌರವದ ರಕ್ಷಣೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈ ಘಟನೆ ಆದ ನಂತರ ಸೊ ಈ ರಕ್ಷಾ ಬಂಧನದ ಹಬ್ಬವನ್ನ ಪ್ರಾರಂಭ ಮಾಡಿದ್ರು ಆಚರಣೆ ಮಾಡೋದಕ್ಕಾಗಿ ಅಂತ ಹೇಳ್ತಾರೆ. ಮತ್ತೆ ಇನ್ನೊಂದು ಪುರಾಣದಲ್ಲಿ ಈ ರೀತಿ ಉಲ್ಲೇಖ ಇದೆ. ಆ ಇಂದ್ರ ಅವರು ಅಸುರರ ಜೊತೆ ಯುದ್ಧ ಮಾಡ್ಲಿಕ್ಕೆ ಹೋಗ್ಬೇಕಾದ್ರೆ, ಅಂತಂದ್ರೆ ಅಸುರರ ರಾಜ ಆಗಿರುವಂತಹ ಬಲಿಯವರ ಜೊತೆ ಯುದ್ಧ ಮಾಡ್ಲಿಕ್ಕೆ ಹೋಗ್ಬೇಕಾದ್ರೆ ಆ ಇಂದ್ರ ಅವರ ಪತ್ನಿ ಇಂದ್ರಾಣಿಯವರು ಶ್ರೀ ವಿಷ್ಣುವಿಂದ ಪಡೆದಿರುವಂತಹ ಒಂದು ಪವಿತ್ರವಾದ ದಾರವನ್ನ ಇಂದ್ರ ಅವರ ರಕ್ಷಣೆಗಾಗಿ ಅವ್ರ ಕೈಯಲ್ಲಿ ಬಲಗೈಯಲ್ಲಿ ಕಟ್ತಾರಂತೆ. ಸೊ ಅದಾದ ನಂತರ ಅವರು ಇಂದ್ರ ಅವರು ಯುದ್ಧದಲ್ಲಿ ಭಾಗವಹಿಸಿ ಆ ಯುದ್ಧದಲ್ಲಿ ವಿಜಯಿಯಾಗಿ ಸುರಕ್ಷವಾಗಿ ಸುರಕ್ಷಿತವಾಗಿ ಮರಳಿ ಬರ್ತಾರೆ ಸೊ ಅಂತ ಹೇಳ್ತಾರೆ. ಅಂತಂದ್ರೆ ಇಂಥ ಕತೆಗಳನ್ನ ಕೇಳಿದಾಗೆ ನಮ್ಗೇನ್ ಇಲ್ಲಿ ಗೊತ್ತಾಗ್ತಾ ಇದೆ ಅಂತಂದ್ರೆ, ಈ ಪವಿತ್ರವಾದ ದಾರ, ಇದಕ್ಕೇನ್ ರಾಖಿ ಅಂತ ಹೇಳ್ತೀವಲ್ವಾ, ಇದು ಕೇವಲ ಸಹೋದರ ಸಹೋದರಿಯ ಮಧ್ಯದ ಸಂಬಂಧ ಮಾತ್ರ ಅಲ್ಲ. ಇಲ್ಲಿ ಕೇವಲ ಸಹೋದರಿ ಮಾತ್ರ ಸಹೋದರನಿಗೆ, ಒಡ ಹುಟ್ಟಿದ ಸಹೋದರನಿಗೆ ಕಟ್ಟುವಂತಹ ಏನು ಪವಿತ್ರವಾದ ದಾರ ಅಷ್ಟೇ ಅಲ್ಲ, ಇದು ಪತ್ನಿಯೂ ಸಹ ತನ್ನ ಪತಿಯ ಶ್ರೀ ರಕ್ಷೆಗಾಗಿ, ರಕ್ಷಣೆಗಾಗಿ, ಯೋಗಕ್ಷೇಮಕ್ಕಾಗಿ ಕೂಡ ಕಟ್ಬೋದು. ಅಥವಾ ಕೇವಲ ಸ್ವಂತದವರಿಗೆ ಅಲ್ಲ, ಇನ್ನೊಬ್ರಿಗೂ ಕೂಡ ಈ ದಾರವನ್ನ ಯಾರಿಗೆ ನಾವು ಯಾರ ಬಗ್ಗೆನೇ ಒಳ್ಳೇದನ್ನ ಬಯಸ್ತಾ ಇದೀವಿ, ಪ್ರಾರ್ಥನೆ ಮಾಡ್ತಾ ಇದೀವಿ, ಯೋಗಕ್ಷೇಮವನ್ನ ಹಾರೈಸ್ತಾ ಇದೀವಿ ಅಂತಂದ್ರೆ ಅವ್ರಿಗೂ ಕೂಡ ಇದನ್ನ ನಾವು ಕಟ್ಬೋದು ಅಂತ ಈ ಕತೆಗಳಿಂದ ನಮ್ಗೆ ಏನಾಗುತ್ತೆ, ಅರ್ಥ ಆಗುತ್ತೆ. ಸೊ ಹಾಗಿದ್ರೆ ಇನ್ನೂ ಸ್ವಲ್ಪ ಈ ಸಮಾಜದಲ್ಲಿ ಈ ರಕ್ಷಾಬಂಧನದ ಹಬ್ಬ ಹೇಗೆ ಪ್ರಾರಂಭ ಆಯಿತು ಅಂತ ಹೇಳ್ಬಿಟ್ಟು ಸ್ವಲ್ಪ ಇತಿಹಾಸದಲ್ಲಿ ಹೋಗಿ ನೋಡಿದ್ವಿ ಅಂತಂದ್ರೆ, ಸೊ ಆವಾಗ ಪ್ರತಿಯೊಬ್ಬ ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಒಬ್ರು ಪುರೋಹಿತರು ಅಂತ ಇದ್ರಂತೆ. ಸೊ ಅವಾಗ ಆ ಪುರೋಹಿತರು ಪ್ರತಿಯೊಂದು ಕುಟುಂಬಕ್ಕೆ ಹೋಗ್ಬಿಟ್ಟು ಈ ಪವಿತ್ರವಾದ ದಾರವನ್ನ ಕಟ್ತಾ ಇದ್ರು. ಅಂತಂದ್ರೆ ಕುಟುಂಬದವರು ಆ ಪುರೋಹಿತರನ್ನ ಆಹ್ವಾನ ಮಾಡ್ತಾ ಇದ್ರು ಮನೆಗೆ ಪ್ರಾರ್ಥನೆ ಮಾಡೋದಕ್ಕಾಗಿ ಮತ್ತು ಮನೆಯ ಏನು ಕಂಪನಗಳನ್ನ ಶುದ್ಧೀಕರಣ ಮಾಡೋದಕ್ಕಾಗಿ, ಶುದ್ಧಗೊಳಿಸೋದಕ್ಕಾಗಿ ಆಹ್ವಾನ ಮಾಡ್ತಾ ಇದ್ರು. ಆ ಪುರೋಹಿತರು ಕೂಡ ಪ್ರಾರ್ಥನೆ ಮಾಡ್ತಾ ಪರಮಾತ್ಮನನ್ನ ಸ್ಮರಣೆ ಮಾಡಿ ಏನು ಕುಟುಂಬದ ಪ್ರತಿಯೊಬ್ಬ ಸದಸ್ಯರಿಗೂ ಕೂಡ ಈ ಪವಿತ್ರವಾದ ದಾರವನ್ನ ಕಟ್ತಾ ಇದ್ರು. ಆ ದಾರವನ್ನ ಕಟ್ಟಿ ಕಟ್ಬೇಕಾದ್ರೆ ಪ್ರತಿಯೊಬ್ಬ ಸದಸ್ಯರಿಂದ ಒಂದು ಪ್ರತಿಜ್ಞೆಯನ್ನ ಮಾಡಿಸ್ತಾ ಇದ್ರು. ಅದೇನು ಅಂತಂದ್ರೆ ಅವರೆಲ್ಲರೂ ಕೂಡ ಈ ರೀತಿ ಪ್ರತಿಜ್ಞೆ ಮಾಡ್ಬೇಕಿತ್ತು: ನಾನು ನನ್ನ ಜೀವನದಲ್ಲಿ ನಿಜವಾದ ಮೌಲ್ಯಗಳು, ಕಾರ್ಯಗಳು ಮತ್ತು ಚಾರಿತ್ರ್ಯದೊಂದಿಗೆ ನನ್ನ ಜೀವನವನ್ನ ನಾನು ನಡೆಸ್ತೇನೆ ಅಂತ ಹೇಳ್ಬಿಟ್ಟು ಅನೇಕ ಸದ್ಭಾವನೆಗಳ ಮೌಲ್ಯಯುತ ಜೀವನನ ನಡೆಸೋದಕ್ಕಾಗಿ ಪ್ರೇರಣೆ ನೀಡುವಂತಹ ಪ್ರತಿಜ್ಞೆಗಳನ್ನ ಆ ಸಮಯದಲ್ಲಿ ಮಾಡಿಸ್ತಾ ಈ ಪವಿತ್ರವಾದ ದಾರವನ್ನ ಪರಮಾತ್ಮನ ನೆನಪಿನಲ್ಲಿ ಕಟ್ಟಿಸ್ತಾ ಇದ್ರು ಅಥವಾ ಕಟ್ತಾ ಇದ್ರು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇದು ಹೋಗ್ತಾ ಹೋಗ್ತಾ ಪುರೋಹಿತರು ಪ್ರತಿಯೊಂದು ಮನೆಗೆ ಹೋಗ್ಲಿಕ್ಕೆ ಆಗದೆ ಇರುವಂತಹ ಸಂದರ್ಭದಲ್ಲಿ ಆ ಮನೆಯಲ್ಲಿರುವಂತಹ ಯುವತಿಯರು ಏನ್ ಮಾಡ್ತಾ ಇದ್ರು, ಈ ಪವಿತ್ರವಾದ ದಾರವನ್ನ, ರಾಖಿಯನ್ನ ಕಟ್ತಾ ಇದ್ರು ಅಂತ ಹೇಳ್ತಾರೆ. ಸೊ ಅದೇ ಸಮಯ ಕಳೀತಾ ಕಳೀತಾ ಸಹೋದರಿ ತನ್ನ ಸಹೋದರನಿಗೆ ಯೋಗಕ್ಷೇಮವನ್ನ ಹಾರೈಕೆ ಮಾಡ್ತಾ ಪ್ರಾರ್ಥನೆ ಮಾಡ್ತಾ ಈ ರಾಖಿ ರಾಖಿಯನ್ನ ಅಥವಾ ರಕ್ಷಾ ರಕ್ಷಾ ದಾರವನ್ನ ಅಥವಾ ಪವಿತ್ರ ದಾರವನ್ನ ಕಟ್ಟೋದು ಆಚರಣೆಯಲ್ಲಿ ಬಂತು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ಇವತ್ತು ಇದನ್ನೇ ನಾವು ರಾಖಿ ರಾಖಿ ಅಂತಂದ್ರೆ ರಕ್ಷಣೆಯನ್ನ ಮಾಡುವಂತಹ ದಾರ ಅಥವಾ ಪವಿತ್ರವಾದ ದಾರ ಅಂತ ಇದಕ್ಕೆ ಹೇಳ್ತೇವೆ. ರಕ್ಷಾಬಂಧನದ ಹಬ್ಬದ ರೂಪದಲ್ಲಿ ನಾವಿದನ್ನ ಆಚರಣೆ ಮಾಡ್ತಾ ಇದ್ದೇವೆ. ಈ ಹಬ್ಬದ ಹೆಸರಿನಲ್ಲೇ ಬಂಧನ ಅಂತ ಇದೆ. ಬಂಧನ ಅಂತಂದ್ರೆ ಯಾರಿಗೂ ಕೂಡ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಚಿಕ್ಕವರೇ ಇರ್ಲಿ, ದೊಡ್ಡವರೇ ಇರ್ಲಿ, ಯಾರೇ ಆಗ್ಲಿ ಯಾವುದೇ ರೀತಿಯ ಬಂಧನದಲ್ಲಿ ನಾವು ಬಂಧಿತರಾಗಿ ಇಷ್ಟಪಡೋದಿಲ್ಲ. ಆದ್ರೆ ಈ ರಕ್ಷಾಬಂಧನ ಯಾವ ರೀತಿ ಇದೆ ಅಂತಂದ್ರೆ ಇದು ರಕ್ಷಣೆಯ ಬಂಧನ. ಇದ್ ಇದ್ರ ಇದ್ರ ಬಂದ್ ಈ ಬಂಧನದಲ್ಲಿ ಎಲ್ರೂ ಕೂಡ ಪ್ರೀತಿಯಿಂದ ಬಂಧಿತರಾಗ್ಲಿಕ್ಕೆ ಇಷ್ಟಪಡ್ತಾರೆ. ಹಾಗಿದ್ರೆ ಈ ಪವಿತ್ರವಾದ ದಾರವನ್ನ ಕಟ್ಟಿಸ್ಕೊಳ್ಳೋದ್ರಿಂದ ಯಾವಾಗ್ಲೂ ಕೂಡ ನಮ್ಮ ರಕ್ಷಣೆ ಆಗುತ್ತಾ, ಏನ್ ಚಮತ್ಕಾರ ಆಗುತ್ತಾ ಹಾಗಿದ್ರೆ ಅಂತ ಪ್ರಶ್ನೆ ಬರ್ಬೋದು. ಸೊ ಇದ್ರಲ್ಲಿ ಈ ರಕ್ಷಾಬಂಧನದ ಹಬ್ಬದಲ್ಲಿ ಕೆಲವೊಂದು ಆಚರಣೆಗಳನ್ನ ನಾವು ಮಾಡ್ತೇವೆ. ಏನು ಅಂತ ಹೇಳ್ಬಿಟ್ಟು ಒಬ್ರು ಇನ್ನೊಬ್ರಿಗೆ ಶುಭಾಶಯಗಳನ್ನ ಹೇಳ್ತೇವೆ, ಆ ತಿಲಕವನ್ನ ಇಡ್ತೇವೆ, ಕೆಲವೊಂದ್ಸಲ ಕೆಲವೊಂದ್ ಕಡೆ ಆರತಿಯನ್ನು ಕೂಡ ಬೆಳಗ್ತಾರೆ, ಆಮೇಲೆ ರಾಖಿಯನ್ನ ಕಟ್ತಾರೆ, ಸಿಹಿ ತಿಂಡಿಗಳನ್ನ ತಿನ್ನಿಸ್ತಾರೆ ಮತ್ತು ಗಿಫ್ಟ್ ಅನ್ನ ಸಹೋದರ ಸಹೋದರಿಗೆ ಗಿಫ್ಟ್ ಅನ್ನ ಕೊಡ್ತಾರೆ. ಇದೆಲ್ಲಾನು ಕೇವಲ ಸ್ಥೂಲವಾದ ರೀತಿಯ ಆಚರಣೆ ಮಾತ್ರ ಆಗಿದೆಯಾ, ಅಥವಾ ಈ ಎಲ್ಲ ಆಚರಣೆಗಳಿಂದ ಏನಾದ್ರೂ ನಮ್ಗೆ ಶಿಕ್ಷಣ ಸಿಗ್ತಾ ಇದೆಯಾ, ಅಥವಾ ಏನಾದ್ರೂ ಒಂದು ಸಂದೇಶ ನಮ್ಗೆ ಗೊತ್ತಾಗ್ತಾ ಇದೆಯಾ? ಯಾಕೆಂತಂದ್ರೆ ನಮ್ಮ ಭಾರತ ಆ ಏನು ಸಂಸ್ಕೃತಿಯಿಂದ ಶ್ರೀಮಂತವಾಗಿರುವಂತಹ ಭಾರತ. ನಮ್ಮಲ್ಲಿ ಆಚರಣೆ ಮಾಡುವಂತಹ ಪ್ರತಿಯೊಂದು ಆ ಹಬ್ಬವು ಒಂದೊಂದು ಶಿಕ್ಷಣವನ್ನ, ಒಂದೊಂದು ಪ್ರೇರಣೆಯನ್ನ, ಒಂದೊಂದು ಆ ಏನು ಮೌಲ್ಯಯುತವಾದ ಆ ತಿಳುವಳಿಕೆಯನ್ನ ನಮ್ಗೆ ಕಲಿಸ್ಕೊಡ್ತಾ ಇದೆ. ಹಾಗಿದ್ರೆ ಈ ರಕ್ಷಾ ಬಂಧನದ ಹಬ್ಬದ ಆಚರಣೆಗಳು ನಮ್ಗೆ ಏನ್ ಹೇಳ್ಕೊಡ್ತಾ ಇದ್ದಾವೆ, ಏನ್ ಶಿಕ್ಷಣ ನೀಡ್ತಾ ಇದ್ದಾವೆ? ನಾವೇನು ಶುಭಾಶಯಗಳನ್ನ ಹೇಳ್ತೀವಲ್ವಾ, ಆ ಹ್ಯಾಪಿ ರಕ್ಷಾ ಬಂಧನ್ ಅಥವಾ ರಕ್ಷಾ ಬಂಧನದ ಹಬ್ಬದ ಶುಭಾಶಯಗಳು ಅಂತ ಹೇಳ್ಬಿಟ್ಟು, ಅಂತಂದ್ರೆ ರಕ್ಷಣೆ ಆಗ್ಲಿ ನಿಮ್ಗೆ, ಆ ರಕ್ಷಣೆಯ ಶುಭಾಶಯಗಳು ಅಂತ ಹೇಳ್ತಾ ಇದ್ದೀವಿ. ಯಾವ್ದ್ರಿಂದ ರಕ್ಷಣೆ ಆಗುತ್ತೆ ಇನ್ನೊಬ್ರಿಗೆ? ನಮ್ಮಿಂದ ನಾವು ಶುಭಾಶಯ ಹೇಳೋದ್ರಿಂದ. ಯಾರಿಗೆ ನಾವು ಯಾವಾಗ ಆಶೀರ್ವಾದ ಮಾಡ್ತೀವಿ, ನಮ್ಮ ಈ ಸಕಾರಾತ್ಮಕವಾದ ಆಲೋಚನೆಗಳು, ಮಾತುಗಳು ಅವರಲ್ಲಿ ಏನ್ ಮಾಡ್ತವೆ, ಶಕ್ತಿಯನ್ನ ತುಂಬಿಸ್ತವೆ. ಸೊ ಅವ್ರ ಜೀವನದಲ್ಲಿರುವಂತಹ ಕಷ್ಟಗಳಿಂದ ಈ ಶಕ್ತಿ ಏನ್ ಮಾಡುತ್ತೆ, ಅವ್ರು ಅದನ್ನ ಎದುರಿಸೋದಕ್ಕೆ ಅವರಲ್ಲಿ ಪ್ರೇರಣೆ ನೀಡುತ್ತೆ, ಶಕ್ತಿಯನ್ನ ತುಂಬುತ್ತೆ, ಅವರ ರಕ್ಷಣೆ ಆಗುತ್ತೆ. ಅಂತಂದ್ರೆ ನಾವ್ ಯಾರ ಜೊತೆನೆ ಮಾತಾಡ್ತೀವಿ ಅಂತಂದ್ರೆ ಅವರ ಗುಣಗಳು ಹೇಗಿದಾವೆ, ಸಂಸ್ಕಾರಗಳು ಹೇಗಿದಾವೆ, ಅದ್ ಯಾವ್ದನ್ನು ಗಮನಿಸದೆ ಪ್ರತಿಯೊಬ್ಬರಿಗೂ ಕೂಡ ನಾವು ಸಕಾರಾತ್ಮಕವಾದ ಆಶೀರ್ವಾದಗಳನ್ನೇ ಕೊಡ್ತಾ ಇದ್ದೀವಿ ಅಂತಂದ್ರೆ, ಸಕಾರಾತ್ಮಕವಾದ ಮಾತುಗಳು ಮತ್ತು ಆಶೀರ್ವಾದಗಳನ್ನ ನೀಡುವಂತಹ ಏನು ಮಾತುಗಳನ್ನೇ ಆಡ್ತಾ ಇದೀವಿ, ಆಲೋಚನೆ ಮಾಡ್ತಾ ಇದೀವಿ ಅಂತಂದ್ರೆ ಇದರಿಂದ ಏನಾಗುತ್ತೆ, ಅವರಲ್ಲಿ ಒಂದು ಸಕಾರಾತ್ಮಕ ಸಕಾರಾತ್ಮಕವಾದ ಶಕ್ತಿಯ ಜಾಗೃತಿ ಆಗುತ್ತೆ ಮತ್ತು ಅವರು ಕೂಡ ತಮ್ಮಲ್ಲಿ ಒಳ್ಳೆಯ ಗುಣಗಳನ್ನ ಧಾರಣೆ ಮಾಡ್ಕೊಳ್ಳಿಕ್ಕೆ ಪ್ರಾರಂಭ ಮಾಡ್ತಾರೆ. ಇದರಿಂದ ಅವರ ಭಾಗ್ಯನೇ ಬದಲಾವಣೆ ಆಗುತ್ತೆ. ಮತ್ತೆ ತಿಲಕ ಇಡೋದು, ಸೊ ಇದು ಯಾವುದರ ಪ್ರತೀಕ ಆಗಿದೆ? ಇದು ನಾನು ಈ ಶರೀರ ಅಲ್ಲ, ನಾನು ಅಭಿನಯ ಮಾಡ್ತಾ ಇರುವಂತಹ ಈ ಪಾತ್ರನೂ ಅಲ್ಲ, ಈ ಸಂಬಂಧನೂ ಅಲ್ಲ, ಈ ಪೊಸಿಷನ್ನು ಅಲ್ಲ, ನಾನು ಒಂದು ದಿವ್ಯವಾದ ಶಕ್ತಿ, ಸೂಕ್ಷ್ಮವಾದ ಶಕ್ತಿ, ಆತ್ಮ ಆಗಿದ್ದೇನೆ. ಆತ್ಮ ಇಬ್ರು ಕುಟಿಯ ಮಧ್ಯಭಾಗದಲ್ಲಿ ವಾಸ ಮಾಡ್ತಾ ಇದೆ ಅಲ್ವಾ, ಅದಕ್ಕೆ ಆರತಿನೂ ಕೂಡ ನಾವು ಮುಖಕ್ಕೆ ಬೆಳಗ್ತೇವೆ, ಮತ್ತೆ ಇಲ್ಲೇನೆ ತಿಲಕ ಇಡೋದು. ಸೊ ನಾನು ಆತ್ಮ ಆಗಿದ್ದೇನೆ, ಈ ಪ್ರಜ್ಞೆಯನ್ನ ಸ್ಮರಣೆ ಮಾಡಿಸೋದಕ್ಕಾಗಿ ಈ ಏನಿದೆ ಆಚರಣೆ ಇದೆ. ಸೊ ಹಾಗಿದ್ರೆ ಇದ್ರಿಂದ ಏನ್ ಏನ್ ಲಾಭ? ಆತ್ಮಿಕ ಸ್ಮರ ಏನು ಪ್ರಜ್ಞೆಯಲ್ಲಿ ಇರೋದ್ರಿಂದ ಏನ್ ಲಾಭ? ಹೇಗೆ ನೋಡಿ, ಶ್ರೀಗಂಧದ ತಿಲಕ ಸುಗಂಧ ಭರಿತವಾಗಿರುತ್ತೆ. ಸೊ ಆ ಸುಗಂಧವನ್ನ ನಾವೆಲ್ಲರೂ ಕೂಡ ಇಷ್ಟಪಡ್ತೀವಲ್ವಾ? ಹಾಗೇನೆ ನಾನು ಯಾವಾಗ ನಾನು ಆತ್ಮ ಆಗಿದ್ದೇನೆ ಅಂತ ಸ್ಮರಣೆ ಮಾಡ್ಕೊಳ್ತೇನೆ, ನಮ್ಮ ಆತ್ ನಾವು ಆತ್ಮನಲ್ಲಿ ಅನೇಕ ದಿವ್ಯ ಗುಣಗಳಿದ್ದಾವೆ. ಪ್ರೀತಿ, ಸ್ನೇಹ, ಸಹಯೋಗ, ದಯಾ, ಕರುಣೆ, ಸದ್ಭಾವನೆ, ಈ ರೀತಿ ಶಾಂತಿ, ಶಕ್ತಿ, ಅನೇಕ ಸದ್ಗುಣಗಳಿದ್ದಾವೆ. ಅವುಗಳ ಸುಗಂಧವನ್ನ ನಾವು ನಮ್ಮ ಆಲೋಚನೆ, ಮಾತು, ವ್ಯವಹಾರಗಳಲ್ಲಿ ತಂದ್ಕೊಂಡ್ವಿ ಅಂತಂದ್ರೆ ಏನಾಗುತ್ತೆ, ನಾವೆಲ್ಲರೂ ಕೂಡ ಆತ್ಮರಾಗಿದ್ದೇವೆ, ಎಲ್ರಿಗೂ ಕೂಡ ನಾವು ಗೌರವವನ್ನ ನೀಡ್ತೇವೆ.
ಏಕತೆಯಿಂದ ಬಾಳ್ತೇವೆ. ಯಾಕೆಂದ್ರೆ ಆತ್ಮಿಕ ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ಒಂದೇ ಮನೆಯಿಂದ ಈ ಭೂಮಿಯಲ್ಲಿ ಬಂದು ಪಾತ್ರವನ್ನ ಅಭಿನಯ ಮಾಡ್ತಾ ಇದೀವಿ. ಇಲ್ಲಿ ಯಾವುದೇ ಬೇ ಮತ ಭೇದ ಭಾವ ಬರೋದಿಲ್ಲ. ನಾವೆಲ್ಲರೂ ಕೂಡ ಏಕತೆಯಿಂದ ಬಹಳ ಪ್ರೀತಿಯಿಂದ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಇಲ್ಲಿ ಬಾಳ್ತೇವೆ. ಸೊ ಆದ್ರಿಂದ ಈ ಸೋಲ್ ಕಾನ್ಸಿಯಸ್ನೆಸ್ ಅಥವಾ ಆತ್ಮ ಪ್ರಜ್ಞೆಯನ್ನ ಸ್ಮರ ಸ್ಮರಣೆ ತರಿಸುವಂತಹ ಪ್ರತೀಕವಾಗಿ ಈ ತಿಲಕವನ್ನ ನಾವು ಇಟ್ಕೊಳ್ತೇವೆ. ಮೂರನೇದಾಗಿ ಏನ್ ಮಾಡ್ತೇವೆ? ಕೈಗೆ ರಾಖಿಯನ್ನ ಕಟ್ತೇವೆ. ಅಂತಂದ್ರೆ ಪವಿತ್ರವಾದ ದಾರವನ್ನ ಕಟ್ತೇವೆ. ಸಹೋದರಿಯಾದವ್ರು ಏನ್ ಮಾಡ್ತಾರೆ? ತನ್ನ ಸಹೋದರನಿಗಾಗಿ ಯೋಗಕ್ಷೇಮದ ಬಗ್ಗೆ ಪ್ರಾರ್ಥನೆ ಮಾಡ್ತಾರೆ, ದೇವರಲ್ಲಿ ಹಾರೈಸ್ತಾರೆ. ಅವರು ಪ್ರತಿಯೊಂದು ಕೆಲಸದಲ್ಲಿ ಅವರು ಸಫಲತೆಯನ್ನ ಪಡೀಲಿ, ಅವರ ಆರೋಗ್ಯ ಚೆನ್ನಾಗಿರ್ಲಿ, ಜೀವನದಲ್ಲಿ ಖುಷಿ ಆನಂದ ಅನ್ನೋದು ಭರ್ಪೂರ ಆಗಿರ್ಲಿ ಅಂತ ಹಾರೈಸ್ತಾರೆ. ಮತ್ತು ಸಹೋದರನು ಕೂಡ ಏನ್ ಮಾಡ್ತಾರೆ? ಅವರ ತಂಗಿ ಅಥವಾ ಅವರ ಸಹೋದರಿ ಯಾವುದೇ ಕಷ್ಟದಲ್ಲಿ ಇದ್ರೂ ಕೂಡ ಅಥವಾ ಯಾವುದೇ ತೊಂದರೆಗೀಡಾದ್ರೂ ಕೂಡ ಎಲ್ಲಾ ಪರಿಸ್ಥಿತಿಗಳಲ್ಲೂ ಅವರನ್ನ ನಾನು ರಕ್ಷಣೆ ಮಾಡ್ತೇನೆ ಅಂತ ಹೇಳ್ಬಿಟ್ಟು ಪ್ರತಿಜ್ಞೆಯನ್ನ ಮಾಡ್ತಾರೆ. ಸೊ ಎಲ್ಲ ನಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಾವ್ ಯಾವಾಗ್ಲೂ ಕೂಡ ಒಟ್ಟಿಗೆ ಅಂತೂ ಇರೋದಿಲ್ಲ. ಎಂತ ಏನು ಜೀವನದಲ್ಲಿ ಅನೇಕ ಸಮಸ್ಯೆಗಳು, ತೊಂದರೆಗಳಂತೂ ಬಂದೇ ಬರ್ತಿರ್ತವೆ. ಆದ್ರೆ ಎಲ್ಲಾ ಸಂ ಸಂದರ್ಭದಲ್ಲಿ ಸಹೋದರ ಸಹೋದರಿಯ ರಕ್ಷಣೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತಾ? ಕೆಲವೊಂದ್ಸಲ ನಾವು ನಮ್ಮ ರಕ್ಷಣೆಯನ್ನೇ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಉದಾಹರಣೆಗೆ ನೋಡಿ, ನೈಸರ್ಗಿಕ ವಿಕೋಪಗಳು, ನ್ಯಾಚುರಲ್ ಕೆಲಾಮಿಟೀಸ್ ಅದು ಬಂದ್ರೆ ನಾವು ಕೂಡ ಅಸಹಾಯಕರಾಗ್ಬಿಟ್ಟಿರ್ತೀವಿ. ಆ ಸಂದರ್ಭದಲ್ಲಿ ಇನ್ನೊಬ್ರಿಗೆ ರಕ್ಷಣೆ ಮಾಡ್ಲಿಕ್ಕೂ ಆಗಲ್ಲ, ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಳಿಕ್ಕೂ ಕೂಡ ಆಗೋದಿಲ್ಲ. ಹಾಗಿದ್ರೆ ಬಾಹ್ಯ ರಕ್ಷಣೆಯಲ್ಲಿ ರಕ್ಷಣೆಯ ಮೇಲೆ ನಮ್ಗೆ ಸಂಪೂರ್ಣವಾದ ನಿಯಂತ್ರಣ ಇಲ್ಲ. ಆದ್ರೆ ನಮ್ಮ ಆಂತರಿಕ ರಕ್ಷಣೆಯನ್ನ ನಾವು ಮಾಡ್ಕೊಳ್ಬೇಕಾಗಿದೆ. ಯಾವ ರೀತಿ ಆಂತರಿಕ ದಿಂದ ಏನ್ ನಮ್ಗೆ ಹಾನಿ ಆಗ್ತಾ ಇದೆ? ನಮ್ಮಲ್ಲೇ ಇರುವಂತಹ ಕೆಲವೊಂದು ನಕಾರಾತ್ಮಕವಾದ ಕೆಟ್ಟ ಸಂಸ್ಕಾರಗಳು, ನಮ್ಮ ದೌರ್ಬಲ್ಯಗಳು, ನಮ್ಮ ಬಲಹೀನತೆಗಳು, ಇವುಗಳೇನ್ ಮಾಡ್ತಾ ಇದಾವೆ? ಕೆಲವೊಂದ್ಸಲ ನಮ್ಮಲ್ಲಿ ಸಿಕ್ಕಾಪಟ್ಟೆ ವಿಚಾರಗಳನ್ನ ತಂದೊಡ್ತಾ ಇದಾವೆ. ನಮ್ಗೆ ಅನ್ಕೊಳ್ತೀವಲ್ವಾ, ಸಾಕ್ ನಿಲ್ಲಿಸ್ಬೇಕು ಇದ್ರ ಬಗ್ಗೆ ವಿಚಾರ ಮಾಡೋದು, ಆಗ್ನಿಂದ ತಲೆನೋವು ಬರ್ತಾ ಇದೆ ಅಂತ ಅನ್ಕೊಳ್ತೇವೆ. ಆದ್ರೂ ಕೂಡ ಮನ್ಸು ಆ ವಿಷಯದ ಬಗ್ಗೆ ಏನು ನೆನಪು ಮಾಡೋದನ್ನ, ಯೋಚನೆ ಮಾಡೋದನ್ನ ನಿಲ್ಸೋದೇ ಇಲ್ಲ. ಅದರಿಂದ ಮನಸ್ಸಿನ ಮೇಲೆ ಒತ್ತಡ ಆಗುತ್ತೆ, ಒಂಥರ ಬಂಧನದ ಅನುಭವ ಆಗುತ್ತೆ, ಬೇಜಾರಾಗುತ್ತೆ. ಅಂತಂದ್ರೆ ನಮ್ಮಲ್ಲೇ ಇರುವಂತಹ ನಮ್ಮ ಆಲೋಚನೆಗಳು, ಕೆಲವೊಂದು ಸಂಸ್ಕಾರಗಳು, ನಮ್ಮ ಬಲಹೀನತೆಗಳು ನಮ್ಮನ್ನ ಬಂಧಿಸ್ತಾ ಇದ್ದಾವೆ, ಮತ್ತೆ ನಮ್ಗೇನೆ ತೊಂದರೆ ಕೊಡ್ತಾ ಇದ್ದಾವೆ, ದುಃಖ ಕೊಡ್ತಾ ಇದ್ದಾವೆ. ಸೊ ಇಂತಹ ಬಂಧನಗಳಿಂದ ನಾವು ಸಂಪೂರ್ಣವಾಗಿ ನಮ್ಮನ್ನ ನಾವು ರಕ್ಷಿಸ್ಕೊಳ್ಬಹುದು, ಆ ಶಕ್ತಿಯನ್ನ ನಾವು ನಮ್ಮಲ್ಲಿ ತುಂಬಿಸ್ಕೊಳ್ಬಹುದು. ಕೆಲವೊಂದ್ಸಲ ಅನ್ಸುತ್ತಲ್ವಾ, ನನ್ಗೆ ನನ್ನ ಮೈಂಡನ್ನೇ ನಿಯಂತ್ರಣ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು. ಹಾಗಿದ್ರೆ ಇನ್ಯಾರು ಸಹಾಯ ಮಾಡ್ಲಿಕ್ಕೆ ಸಾಧ್ಯ? ನಮ್ಮ ಆಂತರಿಕ ಬಂಧನದಿಂದ ನಮ್ಮನ್ನ ಯಾರು ಮುಕ್ತಗೊಳಿಸ್ಲಿಕ್ಕೆ ಸಾಧ್ಯ? ಸೊ ಇಂಥ ಇಂತಹ ಸಂದರ್ಭದಲ್ಲಿ ಪರಮಾತ್ಮ ನಮ್ಗೆ ಈ ರಕ್ಷಾಬಂಧನದ ವಾಸ್ತವಿಕ ಅರ್ಥವನ್ನ ತಿಳಿಸ್ಕೊಡ್ತಾರೆ ಮತ್ತು ಅವರ ಸತ್ಯವಾದ ಜ್ಞಾನ ಶಕ್ತಿಯನ್ನ ತುಂಬಿ ನಮ್ಮ ಆಂತರಿಕ ಬಲಹೀನತೆ ಏನು ಬಂಧನಗಳಿದಾವಲ್ವಾ, ಅದರಿಂದ ಮುಕ್ತರು ಹೇಗಾಗೋದು ಅಂತ ಹೇಳ್ಬಿಟ್ಟು ನಮ್ಗೆ ಜ್ಞಾನವನ್ನ ಹೇಳ್ಕೊಡ್ತಾರೆ.
ಸೊ ಅಂತಂದ್ರೆ ನೋಡಿ, ಹಲವ ಹಲವಾರು ಬಂಧನಗಳಿದಾವೆ ನಮ್ಮಲ್ಲಿ. ಕೆಲವೊಂದು ಭಾವನಾತ್ಮಕವಾಗಿ ನಾವು ಇನ್ನೊಬ್ಬರ ಮೇಲೆ ಏನೋ ಆಧಾರಿತವಾಗಿದ್ದೇವೆ. ಯಾವ ಸಂದರ್ಭದಲ್ಲಿ ಏನ್ ನಿರ್ಣಯ ತೆಗೆದುಕೊಳ್ಬೇಕು ಅಂತ ನಮ್ಗೆ ಗೊತ್ತಾಗ್ತಿರಲ್ಲ, ಇನ್ನೊಬ್ಬರನ್ನ ಕೇಳ್ತಾ ಇರ್ತೇವೆ. ಕೆಲವೊಂದ್ ಕಡೆ ಏನಾಗುತ್ತೆ, ಆಕರ್ಷಣೆಯ ಬಂಧನದಲ್ಲಿರ್ತೇವೆ. ಏನ್ ನೋಡಿದ್ರು ಅದು ನೋಡಿದ್ರು ಇದು ನೋಡಿದ್ರು ತೆಗೆದುಕೊಳ್ಬೇಕು ಅಥವಾ ಇದನ್ನ ಮಾಡ್ಬೇಕು ಅಂತ ನಿಯಂತ್ರಣನೇ ಇರೋದಿಲ್ಲ, ಆಕರ್ಷಿತರಾಗ್ತಿರ್ತೇವೆ. ಕೆಲವೊಂದ್ಸಲ ಏನೋ ನಿರೀಕ್ಷೆಗಳು ಇನ್ನೊಬ್ರಿಂದ, ಎಕ್ಸ್ಪೆಕ್ಟೇಷನ್ಸ್, ಸ್ವಯಂನಿಂದನೂ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ಸ್, ಇನ್ನೊಬ್ರಿಂದನೂ ಎಕ್ಸ್ಪೆಕ್ಟೇಷನ್ಸ್, ಇದು ಕೂಡ ಒಂದು ಬಂಧನನೇ ಆಗಿದೆ ಆತ್ಮಕ್ಕೆ ಅಲ್ವಾ. ಮತ್ತು ಕೆಲವೊಂದ್ಸಲ ಅಡಿಕ್ಷನ್ಸ್, ವ್ಯಸನಗಳ ಅಭ್ಯಾಸಿಗಳಾಗ್ಬಿಟ್ಟಿರ್ತೇವೆ. ಸೊ ಅದನ್ನ ಬಿಡ್ಬೇಕು, ಅದು ಕೆಟ್ಟದ್ದು, ಆರೋಗ್ಯಕ್ಕೂ ಚೆನ್ನಾಗಿಲ್ಲ, ನನ್ನ ಸಂಬಂಧಗಳ ಮೇಲೆ ಕೂಡ ಇದು ಪ್ರಭಾವ ಬೀರ್ತಾ ಇದೆ ಅಂತ ನಮ್ಗೆ ಗೊತ್ತಿದ್ರು ಕೂಡ ಅದರಿಂದ ಹೊರಗಡೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಅದು ಕೂಡ ಒಂದು ಬಂಧನದ ರೀತಿ ಬಂಧಿಸ್ತಾ ಇದೆ. ಈ ಎಲ್ಲಾ ಬಂಧನಗಳಿಂದ ಏನಾಗ್ತಾ ಇದೆ, ಆತ್ಮದ ಶಕ್ತಿ ಕುಂದುತ್ತಾ ಹೋಗ್ತಾ ಇದೆ. ಆತ್ಮದ ಶಕ್ತಿ ಕುಂದುತ್ತಾ ಹೋದ್ರೆ ನಮ್ಮ ಜೀವನದ ಗುಣಮಟ್ಟ ಏನಾಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇವತ್ತೊಂದು ನಾವು ದೃಢವಾದ ಪ್ರತಿಜ್ಞೆಯನ್ನ ಮಾಡೋಣ, ದೃಢ ಸಂಕಲ್ಪವನ್ನ ಮಾಡೋಣ. ಏನು ಅಂತಂದ್ರೆ, ನನ್ನ ಆಂತರಿಕ ರೀತಿಯಿಂದ ನನ್ಗೇನು ಬಂಧನಗಳಿದಾವಲ್ವಾ, ಆ ಎಲ್ಲಾ ಬಂಧನಗಳಿಂದ ನನ್ನನ್ನ ನಾನು ರಕ್ಷಣೆ ಮಾಡಿಕೊಳ್ತೇನೆ. ಪರಮಾತ್ಮನ ಜ್ಞಾನವನ್ನ ಕೇಳಿಸ್ಕೊಳ್ತಾ, ಪರಮಾತ್ಮನನ್ನ ಸ್ಮರಣೆ ಮಾಡ್ತಾ, ಅವರ ಶಕ್ತಿಯನ್ನ ನನ್ನಲ್ಲಿ ತುಂಬಿಸ್ಕೊಳ್ತಾ, ನನ್ನ ಬಲಹೀನತೆ, ದೌರ್ಬಲ್ಯಗಳು ಮತ್ತು ಏನು ನಕಾರಾತ್ಮಕ ಸಂಸ್ಕಾರಗಳಿದಾವಲ್ವಾ, ಅದನ್ನ ನಾನು ಪರಿವರ್ತನೆ ಮಾಡಿಕೊಳ್ಬೇಕು ಅನ್ನೋ ಸಂಕಲ್ಪವನ್ನ ಇವತ್ತು ನಾವು ಮಾಡೋಣಂತೆ ಈ ರಕ್ಷ ರಾಖಿಯನ್ನ ಕಟ್ಟಿಸ್ಕೊಳ್ಳೋ ಸಂದರ್ಭದಲ್ಲಿ. ಮತ್ತು ಸಿಹಿ ಹಂಚೋದು ಅಥವಾ ಸಿಹಿಯನ್ನ ತಿನ್ನೋದು ಯಾವುದ್ರ ಪ್ರತೀಕ ಆಗಿದೆ? ಯಾವಾಗ ನಮ್ಮ ಆಲೋಚನೆಗಳಲ್ಲಿ, ನಮ್ಮ ಮಾತುಗಳಲ್ಲಿ, ನಮ್ಮ ವ್ಯವಹಾರಗಳಲ್ಲಿ ಮಧುರತೆ ಅನ್ನೋದು ಬರುತ್ತೆ, ಆವಾಗ ಎಲ್ಲ ಕೂಡ ಚೆನ್ನಾಗಿ ಅನ್ಸುತ್ತೆ. ನಮ್ಮ ಸಂಬಂಧಗಳು, ಇನ್ನೊಬ್ರಿಗೆ ನಾವು ಗೌರವ ಕೊಟ್ಟು ಮಾತಾಡ್ತೇವೆ. ಸೊ ಎಲ್ಲಾನು ಚೆನ್ನಾಗಿ ಸಾಮರಸ್ಯದಿಂದ ಇಲ್ಲಿ ಕೂಡುತ್ತೆ. ಸೊ ಇದು ಅಂದ್ರೆ ನಮ್ಮ ಮಾತಿನಲ್ಲಿ ಮಧುರತೆ ಇರಬೇಕು, ವ್ಯವಹಾರದಲ್ಲಿ ಮಧುರತೆ ಇರಬೇಕು ಅನ್ನೋದರ ಸಂಕೇತ ಆಗಿದೆ. ಮತ್ತು ಗಿಫ್ಟ್, ಗಿಫ್ಟ್ ಬಲೆ ಸ್ಥೂಲವಾಗಿರ್ಬೋದು, ಸೂಕ್ಷ್ಮವಾಗಿರ್ಬೋದು ಅಥವಾ ಚಿಕ್ಕದೇ ಆಗಿರ್ಬೋದು. ಗಿಫ್ಟ್ ಅಂದ್ರೆ ಎಲ್ರಿಗೂ ಇಷ್ಟ ಅಲ್ವಾ? ಸೊ ಇನ್ನೊಬ್ಬರಿಂದ ಗಿಫ್ಟ್ ಅನ್ನ ಎಕ್ಸ್ಪೆಕ್ಟ್ ಮಾಡೋ ಬದಲಾಗಿ ಇವತ್ತು ನಾವು ನಮ್ಗೆ ಒಂದು ಚೆನ್ನಾಗಿರೋ ಗಿಫ್ಟ್ ಅನ್ನ ಕೊಟ್ಕೊಳ್ಳೋಣಂತೆ. ಆ ಗಿಫ್ಟ್ ಸ್ಥೂಲವಾಗಿದ್ದಲ್ಲ, ಆ ಗಿಫ್ಟ್ ವಿನಾಶಿ ಆಗಿದ್ದಲ್ಲ. ಸ್ಥೂಲವಾಗಿರೋ ಗಿಫ್ಟ್ ಅಂತಂದ್ರೆ ನೋಡಿ, ಸ್ವಲ್ಪ ಸಮಯದ, ಅದು ಹಣದ ರೂಪದಲ್ಲಾದ್ರೂ ಇರ್ಬೋದು, ವಸ್ತುಗಳ ರೂಪದಲ್ಲಾದ್ರೂ ಇರ್ಬೋದು, ಸ್ವಲ್ಪ ಸಮಯಕ್ಕಾಗಿ ನಮ್ಗೆ ಖುಷಿ ಅಂತ ಅವಶ್ಯವಾಗಿ ನೀಡುತ್ತೆ. ಆದ್ರೆ ಅವಿನಾಶಿಯಾಗಿರುವಂತಹ ಖುಷಿ ನಾವು ಅನುಭವ ಮಾಡ್ಬೇಕು ಅಂತಂದ್ರೆ ಅದೇ ರೀತಿಯ ಗಿಫ್ಟ್ ಅನ್ನು ಕೂಡ ನಾವು ನಮ್ಗೆ ಕೊಟ್ಕೊಳ್ಬೇಕಾಗಿದೆ. ಈ ರಕ್ಷಾಬಂಧನದ ಹಬ್ಬದಂದು ಒಂದು ಧ್ಯಾನದಂತಹ ಸಕಾರಾತ್ಮಕವಾದ ಅಭ್ಯಾಸವನ್ನ ನಮ್ಮ ಜೀವನದಲ್ಲಿ ನಾವು ರೂಢಿ ಮಾಡ್ಕೊಂಡು ನಮ್ಗೆ ನಾವು ಒಂದು ಅವಿನಾಶಿ ಗಿಫ್ಟ್ ಅನ್ನ ಕೊಟ್ಕೊಳ್ಳೋಣಂತೆ. ಯಾಕೆ ನಾವು ಇದಕ್ಕೆ ಈ ಈ ರೀತಿ ಗಿಫ್ಟ್ ಕೊಟ್ಕೊಳ್ಬೇಕು ಅಂತಂದ್ರೆ, ನಮ್ಮ ಜೀವನದಲ್ಲಿ ನಾವು ಅನೇಕ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೇವೆ. ಎಲ್ಲದಕ್ಕೂ ಕೂಡ ನಮ್ಮಲ್ಲಿ ಕ್ಷಮತೆ ಅನ್ನೋದು ಇರ್ಬೇಕು, ಅದು ದಿನದಿಂದ ದಿನಕ್ಕೆ ಜಾಸ್ತಿನೇ ಆಗ್ತಾ ಇರ್ಬೇಕು. ಉದಾಹರಣೆಗೆ ಒಬ್ರು ಕಟ್ಟಿಗೆಯ ವ್ಯಾಪಾರಿ, ಕಟ್ಟಿಗೆ ಕಡಿದ್ಬಿಟ್ಟು ಜೀವನ ನಡೆಸುವಂತ ವ್ಯಾಪಾರಿ ಇದ್ದಾರೆ ಅಂತಂದ್ರೆ, ಅವರು ದಿನದಲ್ಲಿ ಒಂದು ಮೂರು ನಾಲ್ಕು ಗಿಡಗಳನ್ನ, ಒಣಗಿರೋ ಮರವನ್ನ ಕಡದ್ಬಿಟ್ಟು ಅವ್ರ ಜೀವನ ಸಾಗಿಸ್ತಾ ಇದ್ದಾರೆ ಅಂತಂದ್ರೆ, ಅವರು ಅವರು ಉಪಯೋಗ ಮಾಡ್ತಿರುವಂತಹ ಕೊಡಲಿಯ ಕಡೆಗೆ ಗಮನ ಕೊಡ್ಲಿಲ್ಲ ಅಂತಂದ್ರೆ ಅದರ ಹರಿತ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಹೋಗುತ್ತೆ. ಇವತ್ತು ಅವ್ರು ಮೂರು ನಾಲ್ಕು ಕಟ್ಟಿಗೆ ಗಿಡಗಳನ್ನ ಕಡದ್ಬಿಟ್ಟು ಜೀವನ ಸಾಗಿಸ್ತಾ ಇದ್ರೆ, ದಿನ ಕಳೆದಂತೆ ಒಂದು ಎರಡು ಇಡೀ ದಿನ ಆದ್ರೂ ಒಂದು ಮರವನ್ನು ಕಡಿಲಿಕ್ಕೂ ಅವರಿಂದ ಆಗೋದಿಲ್ಲ. ಕಾರಣ, ಆ ಕೊಡಲಿಯ ಹರಿತ ಕಡಿಮೆ ಆಗಿದೆ.
ಸೊ ಸ್ವಲ್ಪ ಸಮಯ ತೆಗೆದ್ಬಿಟ್ಟು ಆ ಕೊಡಲಿಯ ಹರಿತವನ್ನು ಅವ್ರು ಚೆನ್ನಾಗಿ ಮಾಡಿದ್ರು, ಮತ್ತೆ ಚೂಪಾಗಿ ಮಾಡಿದ್ರು ಅಂತಂದ್ರೆ ಅವ್ರು ಎಷ್ಟು ಬೇಕೋ ಅಷ್ಟು ಆ ಏನು ತಮ್ಮ ಕಾರ್ಯಕ್ಷಮತೆಯನ್ನ ಹೆಚ್ಚಿಸ್ಕೊಳ್ಬಹುದಾಗಿದೆ. ಹಾಗೇನೆ ದಿನದಲ್ಲಿ ನಾವು ಇಪ್ಪತ್ನಾಲ್ಕು ಗಂಟೆ ಎಲ್ರಿಗೂ ಸಮಾನವಾದ ಸಮಯನೇ ಇದೆ. ಸ್ವಲ್ಪ ಸಮಯ ತೆಗೆದ್ಬಿಟ್ಟು ನಮ್ಮ ಮನಸ್ಸನ್ನ ಬಲಶಾಲಿ ಆ ಮಾಡಿಕೊಳ್ಳೋದ್ರ ಕಡೆ ಗಮನ ಕೊಟ್ವಿ, ಮನಸ್ಸಿನ ಶಕ್ತಿಯನ್ನ ಹೆಚ್ಚಿಗೆ ಮಾಡಿಕೊಳ್ಳೋದು ಮಾಡಿಕೊಳ್ಳೋದ್ರ ಕಡೆ ಗಮನ ಕೊಟ್ವಿ, ಮನಸ್ಸನ್ನ ಸ್ವಲ್ಪ ಶಾಂತ ಸ್ಥಿರ ಮಾಡೋದ್ರ ಅಭ್ಯಾಸದಲ್ಲಿ ನಾವು ತೊಡಗಿಸ್ವಿದ್ವಿ ಅಂತಂದ್ರೆ ನಾವ್ ಇವತ್ತೇನೆಲ್ಲ ಕರ್ತವ್ಯಗಳನ್ನ, ಜವಾಬ್ದಾರಿಗಳನ್ನ, ಕೆಲಸಗಳನ್ನ ಮಾಡ್ತಾ ಇದ್ದೇವೆ ಅದನ್ನ ಇನ್ನಷ್ಟು ಚೆನ್ನಾಗಿ ಮಾಡ್ಬೋದು ನಾವು. ಯಾಕೆಂದ್ರೆ ಮನಸ್ಸು ಸ್ಥಿರವಾಗಿದೆ, ಶಾಂತವಾಗಿದೆ ಅಂತಂದ್ರೆ ನಮ್ಮ ನಿರ್ಣಯ ನಿರ್ಣಯ ಶಕ್ತಿ ಜಾಸ್ತಿ ಆಗುತ್ತೆ. ಸರಿ ತಪ್ಪು ಯಾವ್ದು ಮಾಡ್ಬೇಕು ಯಾವ್ದು ಮಾಡಬಾರ್ದು ಅಂತ ಈ ಕನ್ಫ್ಯೂಷನ್ ದೂರ ಆಗುತ್ತೆ ಮತ್ತು ನಮ್ಮ ಜೀವನವನ್ನ ನಾವು ತೃಪ್ತಿಯಿಂದ ಕಳಿಬಹುದಾಗಿದೆ. ಸೊ ಆದ್ರಿಂದ ಇವತ್ತು ನಾವೆಲ್ಲರೂ ಕೂಡ ನಮ್ಗೆ ಒಂದು ಏನು ಸಕಾರಾತ್ಮಕವಾದ ಧ್ಯಾನದಂತ ಅಭ್ಯಾಸಗಳನ್ನ ರೂಢಿ ಮಾಡ್ಕೊಂಡು ಆ ಗಿಫ್ಟ್ ಅನ್ನ ನಮ್ಗೆ ನಾವು ಕೊಟ್ಕೊಳ್ಳೋಣಂತೆ. ಸೊ ಪ್ರತಿ ವರ್ಷ ನಾವು ಆ ರಕ್ಷಾಬಂಧನವನ್ನ ಆಚರಣೆ ಮಾಡ್ತೇವೆ. ಆದ್ರೆ ಈ ವರ್ಷ ಇದರ ಅರ್ಥವನ್ನ ತಿಳ್ಕೊಂಡು ವಿಶೇಷವಾಗಿ ಈ ಧಾರಣೆಯನ್ನ ಮಾಡಿಕೊಂಡು ಎಲ್ಲರ ಜೊತೆನೂ ಕೂಡ ನಾವು ಈ ರಕ್ಷಾಬಂಧನ ಹಬ್ಬದವನ್ನ ಹಬ್ಬವನ್ನ ಆಚರಣೆ ಮಾಡೋಣ. ನಾವು ಕೂಡ ಆತ್ಮಿಕ ಪ್ರಜ್ಞೆಯಲ್ಲಿರೋಣ, ನಮ್ಮ ಆ ಏನು ಆತ್ಮಿಕ ಸದ್ಗುಣಗಳ ಸುಗಂಧವನ್ನ ಹರಡಿಸೋಣ, ಅನುಭವ ಮಾಡೋಣ, ಸಿಹಿಯಾದ ಮಾತುಗಳನ್ನೇ ಆಡೋಣ ಮತ್ತು ಆ ಏನು ಗಿಫ್ಟ್ ಅನ್ನ, ಒಂದು ಅವಿನಾಶಿಯಾಗಿರುವ ಗಿಫ್ಟ್ ಅನ್ನ ನಮಗೆ ನಾವು ಕೊಟ್ಕೊಳ್ಳೋಣ ಮತ್ತೆ ಇನ್ನೊಬ್ರಿಗೂ ಕೂಡ ಇದನ್ನ ಕೊಡ್ಲಿಕ್ಕೆ ನಿಮಿತ್ತರಾಗೋಣಂತೆ. ಆತ್ಮೀಯ ಸಹೋದರ ಸಹೋದರಿಯರೇ, ಮತ್ತೊಮ್ಮೆ ತಮ್ಗೆಲ್ರಿಗೂ ಕೂಡ ರಕ್ಷಾಬಂಧನ ಹಬ್ಬದ ಹಾರ್ದಿಕ ಶುಭಾಶಯಗಳು. ಓಂ ಶಾಂತಿ.